ಹಂಗಾಗಿ ಪ್ರತಿಯೊಂದು ಸಂಘದವ್ರು ಒಂದೊಂದ್ ಕೆಲಸ ಮಾಡ್ತಾರ. ಒಬ್ರು ರೊಟ್ಟಿ ಮಾಡ್ತಾರ, ಒಬ್ರು ಸಿರಿಧಾನ್ಯ ಶಾವ್ಗಿ ಮಾಡ್ತಾರ, ಒಬ್ರು ಪೌಡರ್ ಮಾಡ್ತಾರ, ಒಬ್ರು ಚಕ್ಲಿ ನಿಪ್ಪಟ್ಟು ಮಾಡ್ತಾರ. ಹಿಂಗ್ ಪ್ರತಿಯೊಬ್ರು ಒಂದೊಂದ್ ಕೆಲಸ ಮಾಡ್ತಾರ. ಸಂಘ ಮಾಡಿದ್ದು ಹದ್ನಾಲ್ಕು ಜನ.
ಹ್ಮ್ ಅಂದ್ರೆ ಸಿರಿಧಾನ್ಯ ಹದ್ನಾಲ್ಕು ಜನ. ಆಮೇಲೆ ಅಭಿವೃದ್ಧಿ ಆಗಿದ್ದು ಎಷ್ಟು ಎಷ್ಟರವರೆಗೂ?
ಆ ಅಭಿವೃದ್ಧಿ ಈಗ ಎಫ್ ಪಿ ಸಿ ಐತ್ರಿ ಸರ್ ನಮ್ದ ಓನ್.
ಹಾ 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 ಹಾ
ಹಾ ಸರ್, ಐವ ನಲವತ್ತೊಂಬತ್ತು ಸಂಘಗಳದಾವ ಸರ್.
ಹಾ ಹಾ ಹಾ
ನಮ್ ಅದ್ರೊಳಗೆ ಎಲ್ಲಾ ಮಹಿಳೆಯರು ಮೌಲ್ಯವರ್ಧನೆ ಮಾಡ್ತಾರೆ ಸರ್.
ಹ್ಮ್
ಸಿರಿಧಾನ್ಯದ ಮೌಲ್ಯ ಸಿರಿಧಾನ್ಯದ ಶಾವ್ಗಿ ಸಿಗ್ತಾವ ಸರ್.
ಹಾ ರೀ.
ಒಂಬತ್ತು ವೆರೈಟಿ ಸಿರಿಧಾನ್ಯ ಶಾವ್ಗಿ ಮಾಡ್ತೇವ್ರಿ.
ಹ್ಮ್
ಐದು ವೆರೈಟಿ ರೊಟ್ಟಿ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ ಕಡೆ ಆರು ವೆರೈಟಿ ಅಕ್ಕಿ ಸಿಗ್ತದ್ರಿ, ರವೆ ಸಿಗ್ತದ ಸರ್, ಹಿಟ್ಟು ಸಿಗ್ತದ್ರಿ.
ಹ್ಮ್
ಆಮೇಲೆ ಹೆಲ್ತ್ ಡ್ರಿಂಕ್ಸ್ ಅಂತ ಮಾಡ್ತೀವಿ, ರಾಗಿ ಸ್ಪೆಷಲ್ ಮಾಲ್ಟ್ ಮಾಡ್ತೀವಿ ಸರ್, ರಾಗಿ ದೋಸಾ ಮಿಕ್ಸ್ ಮಾಡ್ತೀವಿ.
ರೈತ ಬಾಂಧವರಿಗೆ ನಮಸ್ಕಾರ. ನಾನ್ ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್.
ನಮಸ್ಕಾರ ಸರ್.
ಇವತ್ ನಾವು ಒಂದು ವಿಶೇಷವಾದಂತ ಆ ಮಹಿಳಾ ಸಂಘವನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಆ ವಿಶೇಷತೆ ಏನಂದ್ರೆ ಆ ಇವರು ಅಂತಾರಾಷ್ಟ್ರೀಯ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ನಾವು ನಮ್ಮ ದೇಶದಲ್ಲಿ ಸುಮಾರು ಮಹಿಳಾ ಸಂಘಗಳಿರ್ಬೋದು, ಅವರ ಹಲವಾರು ಕಾರ್ಯಚಟುವಟಿಕೆಗಳಿರ್ಬೋದು, ಇವರು ಮಾಡುತ್ತಿರುವಂತ ವಿಶೇಷ ಕಾರ್ಯದಿಂದ ಇವತ್ತು ಅಂತಾರಾಷ್ಟ್ರೀಯ ಇಕ್ವೇಟರ್ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಆ, ನಮಸ್ಕಾರ ಅಕ್ಕಾರೆ.
ನಮಸ್ಕಾರ ಸರ್.
ನಮಸ್ಕಾರ ಎಲ್ಲರಿಗೆ. ಆ ಮೊದಲಿಗೆ ನಿಮ್ದು ಯಾವ ಸಂಘ, ಆ, ಯಾವ ತರ ಶುರು ಮಾಡಿದ್ರಿ, ನಿಮ್ ಪರಿಚಯ ಹೇಳ್ರಿ.
ನನ್ನ ಹೆಸರು ಬಿಬಿ ಜಾನ್ ಮೌಲಾಸಾಬ್ ಹಳೆಮನೆ ಅಂತ ಸರ್. ನಾವು ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕು ತೀರ್ಥ ಗ್ರಾಮದ ಎರಡ್ ಬಿಬಿ ಫಾತಿಮಾ ಸ್ವಸಹಾಯ ಸಂಘದ ಸದಸ್ಯರಾಗಿ ಕೆಲಸ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹದಿನಾಲ್ಕು ಜನ ಮಹಿಳೆಯರು ಸೇರ್ಕೊಂಡು ಒಂದು ಬಿಬಿ ಫಾತಿಮಾ ಸ್ವಸಹಾಯ ಸಂಘ ಅಂತ ರಚನೆ ಮಾಡಿದ್ವಿ ಸರ್. ಮಾಡಿದಾಗ ಸಹಜ ಸಮೃದ್ಧದ ಮಾರ್ಗದರ್ಶನ ಜೊತೆಗೆ ನಾವು ರೈತರ ಜೊತೆ ಕೆಲಸ ಮಾಡಾಕತ್ತೀವಿ. ಅಂದ್ರೆ ಮೊದಲೆಲ್ಲ ಸಂಘಗಳನ್ನ ಮಾಡ್ತಿದ್ರು, ಉಳಿತಾಯ ಪ್ರತಿ ತಿಂಗಳಿಗೊಮ್ಮೆ ಒಂದ್ ನೂರು ರೂಪಾಯಿ ಉಳಿತಾಯ ಮಾಡೋದು, ಸುಮ್ನೆ ಹೋಗಿ ದುಡ್ಡು ಕೊಡೋದು, ಮನಿಗ್ ಬರೋದು ಅಷ್ಟ ಮಾಡ್ತೀವಿ ಸರ್.
ಹ್ಮ್
ಯಾವುದೇ ಚರ್ಚೆಗಳೆಲ್ಲ ಆಗ್ತಿರ್ಲಿಲ್ಲ. ಅದು ಏನೋ ಟರಾಗ್ ಮೆನ್ಷನ್ ಅಂತೇಳಿ ಬಂದಿದ್ರು ಮಾಡಿದ್ರು, ಒಂದ್ ಎರಡ್ ಲೈನ್ ಬರ್ತಿದ್ರು ಅಂಗನವಾಡಿ ಟೀಚರ್ಗಳು.
ಹ್ಮ್ ಆ, ನಿಮ್ ಸಂಘ ಶುರು ಆದಾಗ ಏನೇನು ಕಾರ್ಯಚಟುವಟಿಕೆಗಳು ನಡೀತಿದ್ವು?
ಹಾ ಸರ್. ನಾವು ಫಸ್ಟಿಗೆ ಮೊದಲಿಗೆ ಸಂಘ ಸ್ಟಾರ್ಟ್ ಮಾಡಿದ್ವಿ ಸರ್. ಮಾಡಿ ಸಾವಯವದ ಬಗ್ಗೆ ಒಂದ್ ಎರಡು ಮೂರ್ ತರಬೇತಿಗಳನ್ನ ಮಾಡಿದ್ರು.
ಹ್ಮ್
ಮಾಡಿದ ಕೂಡಲೇ ಕೊರೋನಾ ಬಂತ್ರಿ ಸರ್. ಕೊರೋನಾ ಬಂದಾಗ ನಮ್ ಸರ್ ಒಂದ್ ಎರಡ್ ಮೂರ್ ವಿಡಿಯೋ ಅಂದ್ರ ಹಳ್ಳಿಯ ಜೀವನ ಸ್ಥಿತಿ ಯಾವ ತರ ಇರ್ತತಿ, ಕೊರ ಅಂದ್ರ ಕೆಲಸ ಇಲ್ಲ ಏನಿಲ್ಲ, ನಾವು ಹೊಲದಲ್ಲಿ ಕೆಲಸ ಮಾಡೋದು, ಮಾರ್ಕೆಟ್ಗೆ ಹೋಗಿ ಏನ್ರ ದಿನಸಿಗಳನ್ನ ತಂದ ಊಟ ಮಾಡ್ಬೇಕಾಗಿತ್ರಿ.
ಹ್ಮ್.
ಆ ಸಂದರ್ಭದೊಳಗ್ ನಮ್ ಸರ್ ಒಂದೆರಡು ವಿಡಿಯೋ ಹಾಕ ನಮ್ಮ ಹಳ್ಳಿಯ ಪರಿಸ್ಥಿತಿ ಹೆಂಗಿರ್ತತಿ ಅಂತ ಹೇಳಂದಾಗ ನಾನು ಒಂದ್ ಇಲ್ಲೆಲ್ಲ ಇರೋರು ಹ್ಯಾಂಡಿಕ್ಯಾಪ್ಟು, ನಿರ್ಗತಿಕರು, ವಿಧವೆಯರು ಅದಾರ ಸರ್.
ಹ್ಮ್.
ನಮ್ಮ ಏರಿಯಾದಲ್ಲಿ ನೂರ ಐವತ್ ಮನಿಗಳದಾವ್ರಿ.
ಹ್ಮ್
ಇಲ್ಲಿ ಸುಮಾರು ಒಂದ್ ಇಪ್ಪತ್ ಇಪ್ಪತ್ತೈದ್ ಜನ ಅಂತವ್ರು ಸಿಗ್ತಾರೆ. ಅವ್ರು ವಿಡಿಯೋ ಮಾಡಿ ಕಳ್ಸಿದ್ನಿ ಸರ್. ನಾ ಒಂದ್ ಎರಡ್ ಮೂರ್ ಜನರು ವಿಡಿಯೋ ಮಾಡಿದ್ರು. ಅವಾಗ ನಮ್ ಸರ್ ಫೇಸ್ಬುಕ್ಕಿಗೆ ಹಾಕಿದ್ರು ಅದನ್ನ.
ಹ್ಮ್
ಹಾಕಿದಾಗ ನಮ್ಮ ಸಂಘಕ್ಕೊಬ್ರು ಪಾಪ ಮೀನಾಕ್ಷಿ ಪ್ರಭು ಅಂತ ಬೆಂಗಳೂರಿನವರು, ಅವರು ಒಂದ್ ಲಕ್ಷ ಒಂದ್ ರೂಪಾಯಿ ಇದು ಮಾಡಿದ್ರು ಸರ್ ಅವ್ರು ನಮ್ಮ ಅಕೌಂಟ್ಗೆ.
ಹ್ಮ್
ಆಮೇಲೆ ಒಬ್ರು ಐದ್ನೂರ್ ಮಾಡಿದ್ರು, ಒಬ್ರು ಎರಡ್ ಸಾವಿರ ಮಾಡಿದ್ರು. ಹಿಂಗ್ ಮಾಡಿದಾಗ ಅದು ಎರಡ್ ಲಕ್ಷ ತೊಂಬತ್ನಾಲ್ಕು ಸಾವಿರ ರೂಪಾಯಿ ಆಗಿತ್ತು ಸರ್ ನಮ್ಮ ಅಕೌಂಟಿಗೆ ಬಂದಿದ್ರು.
ಓಹೋ ಹೋ.
ಅದು ಬಂದಾಗ ನಮ್ಮ ನಾವು ನಮ್ಮ ಸರ್ ಮಾರ್ಗದರ್ಶನ ತಗೊಂಡು ಎಲ್ಲಾ ಮಹಿಳೆಯರನ್ನ ಸೇರಿಸಿ ಒಂದ್ ಮೀಟಿ ಸಭೆಯನ್ನು ಕರೆದು ಒಂದ್ ಫ್ಯಾಮ್ಲಿಗೆ ಏನ್ ಬೇಕು ದಿನಸಿ, ಅವ್ರಿಗೆ ಚಾ ಪುಡಿಲಿಂದ ಹಿಡಿದು ಉಪ್ಪು ಖಾರ ಅರ್ಶಿನ ಪುಡಿ ಎಲ್ಲಾ ಒಂದ್ ಕಿಟ್ ಮಾಡಿದ್ವಿ ಸರ್.
ಹ್ಮ್
ಅದು ಹನ್ನೆರಡು ನೂರು ರೂಪಾಯಿ ಒಂದ್ ಕಿಟ್ಟಿಗೆ ಬಂತ್ರು.
ಬಂದಾಗ ಅದನ್ನ ನಾವು ಕಡು ಬಡವರಿಗೆ, ಅಂಗವಿಕಲರಿಗೆ ಮತ್ತು ವಿಧವೆಯರಿಗೆ ಆ ಇದು ಮಾಡಿದ್ವಿ ಸರ್. ಅವ್ರನ್ನ ಆಯ್ಕೆ ಮಾಡಿ ಅಂಥವ್ರಿಗೆ ಕೊಟ್ಟಿವ್ರಿ ಆ ಸಂದರ್ಭದೊಳಗ.
ಹ್ಮ್
ಮತ್ತೊಮ್ಮೆ ಕ ಮತ್ತೊಮ್ಮೆ ನಮ್ಮ ಸಂಸ್ಥೆ ಕಡೆಯಿಂದನ ಕೊಟ್ರು ಸರ್.
ಹ್ಮ್
ಒಂದ್ ಎರಡು ಮೂರ್ ಸಲ ನಾವು ದಿನಸಿ ಕಿಟ್ಗಳನ್ನ ಕೊಟ್ಟಿವ್ರಿ. ಇಲ್ಲಿ ಆರ್ ಹಳ್ಳಿ ಒಳಗ್ ಕೆಲಸ ಮಾಡ್ತಿದ್ರು ನಮ್ಮ ಸಹಜ ಸಮೃದ್ಧ. ಅವಾಗ ಆರ್ ಹಳ್ಳಿ ಒಳಗು ನಾವು ದಿನಸಿ ಕಿಟ್ಗಳನ್ನ ವಿತರಣೆ ಮಾಡಿದ್ವಿ ಸರ್.
ಹ್ಮ್
ಮುಂದೆ ಕಿಚನ್ ಗಾರ್ಡನ್ ಅಂತ ನಮ್ಮ ಮಹಿಳೆಯರು ತಮ್ಮ ಹಿತ್ತಲದೊಳಗ ಸಾವಯವ ತರಕಾರಿಗಳನ್ನ ಬೆಳೆದು ಊಟ ಮಾಡಕ್ ಮೊದಲೆಲ್ಲ ರೂಢಿ ಇತ್ರಿ. ನಮ್ಮ ಹಿರಿಯರೆಲ್ಲ ತರಕಾರಿಗಳನ್ನ ಬಳ್ಳಿಗಳನ್ನ ಹಾಕ್ತಿದ್ರು.
ಹೌದು.
ಈಗೆಲ್ಲ ಆಲ್ರೆಡಿ ನಮ್ಮ ಹಿರಿಯರು ಹಾ ಹಾಕ್ತ ಹಾ ಈ ಹಾ ಸರ್ ಇತ್ತಿತ್ಲಾಗ ಕಡಿಮೆ ಮಾಡ್ಬಿಟ್ಟಿದ್ರು ಸರ್ ಅವನು ಬೆಳೆದ.
ಹ್ಮ್ ಹಳ್ಳಿ ಅಂದ್ಮೇಲೆ ಸಾಮಾನ್ಯವಾಗಿ ತರಕಾರಿ ಬಳ್ಳಿಗಳು ಜಾಸ್ತಿನೇ ಆಗ್ತಿದ್ವು. ಹ್ಮ್
ಅವಾಗ ನಾವು ಪ್ರತಿಯೊಬ್ರು ಹಿತ್ಲಕ್ ಹೋಗಿನೂ ಕಿಚನ್ ಗಾರ್ಡನ್ ಮಾಡ್ಕೊಟ್ಟು ಬಂದೇವ್ರಿ ಸರ್. ನಮ್ಮ ಸಂಘದ ಮಹಿಳೆಯರು ಹೋಗಿ ಅವ್ರ ಜ ಜಗವನ್ನು ಗುರುತಿಸಿ ನಾವ ಕ್ಲೀನ್ ಮಾಡಿ ನಾವ ಬೀಜ ಹಾಕಿ ಕೊಟ್ಟಿದ್ದು ಇದೆ ಸರ್.
ಹ್ಮ್ ಹ್ಮ್ ಹ್ಮ್
ಅವಾಗ ಒಂದ್ ನೂರ ಇಪ್ಪತ್ತು ಕಿಚನ್ ಗಾರ್ಡನ್ಗಳನ್ನ ಮಾಡ್ಕೊಟ್ರು.
ಹ್ಮ್ ಹ್ಮ್ ಹ್ಮ್
ಈಗ ಅದನ್ನ ಮುಂದುವರ್ಸ್ಕೊಂಡ್ ಹೊಂಟಾರ ಸ್ವಲ್ಪ ಜನ. ಆ ಸ್ವಲ್ಪ ಸ್ವಲ್ಪ ತರಕಾರಿಗಳನ್ನ ಹಾಕೊಂತಾರ ಮಾರಾಟಕ್ಕೆ. ಇಲ್ಲೇ ಇದ್ರ ಮನಿ ಐತಂದ್ರ ಒಂದ್ ರೂಪಾಯಿ ತರಕಾರಿ ಮಾರಾಕ ತೊಳಂಗಿಲ್ಲ ಸರ್ ಅವ್ರು. ಒಂದ್ ಟಮಾಟೆ ಹಣ್ಣು ಹೂ ಸತೆ ಮಾರಾಟ ಮಾ ತೊಳಂಗಿಲ್ಲ ಸರ್. ಎಲಿಲಿಂದ ಹಿಡ್ದು ತಾವ ಬೆಳ್ಕೊಂತಾರ.
ತಾವೇ ಬೆಳ್ಕಂತಾರೆ. ಹ್ಮ್ ಹ್ಮ್
ಅದನ್ನ ಮಾಡಿ ಸರ್. ಮಾಡಿದಾಗ ಮತ್ತೊಂದು ನಮ್ದು ಎ ಪಿ ಪಿ I ಪ್ರಾಜೆಕ್ಟ್ಲಿಂದ ನಾವು ಮೇಕೆಗಳನ್ನ ವಿತರಣೆ ಮಾಡಿದ್ವಿ ಸರ್.
ಹ್ಮ್
ಸುಮಾರು ಎರಡ್ ನೂರ ಐವತ್ತು ಮೇಕೆಗಳನ್ನ ವಿತರಣೆ ಮಾಡಿದ್ವಿ ಆರ್ ಹಳ್ಳಿ ಒಳಗ.
ಹ್ಮ್ ಹ್ಮ್ ಹ್ಮ್
ಅತಿ ಹೆಚ್ಚು ಅಂದ್ರ ನಮ್ ಗ್ರಾಮದೊಳಗ ಮೇಕೆಗಳನ್ನ ವಿತರಣೆ ಮಾಡಿದ್ವಿ ಸರ್ ನಾವು. ಬ ಅಂದ್ರ ಒಬ್ರಿಗೆ ಒಂದ್ ಮೇಕೆಯನ್ನ ವಿತರಣೆ ಮಾಡಿದ್ವಿ.
ಹ್ಮ್
ಮಾಡಿದಾಗ ಮೂರ್ ಸಾವಿರದ ಆರ್ನೂರ್ ರೂಪಾಯಿ ಇವ್ರು ಕೊಟ್ರು, ಐದ್ ಸಾವಿರ ನಮ್ ಸಂಸ್ಥೆ ಹಾಕಿ ಮೇಕೆಗಳನ್ನ ತಂದ್ ಕೊಟ್ವಿ ಸರ್.
ಹ್ಮ್
ಆ ಮೇಕೆಗಳಿಂದ ಈಗ ಒಂದು ಹತ್ತಾರು ಕುಟುಂಬಗಳು ತಮ್ಮ ಜೀವನ ನಡ್ಸ್ಕೊಂಡ್ ಹಾಕ್ತಾವ ಸರ್.
ಬದುಕ್ತಾ ಇದ್ದಾರೆ. ಹ್ಮ್
ಹಾ ನಾವ್ ಎರಡ್ ಸಾವಿರದ ಹತ್ತ ಇಪ್ಪತ್ತರಾಗ ಕೊಟ್ಟಾಗ ಸರ್.
ಹ್ಮ್ ಹ್ಮ್ ಹ್ಮ್
ಆ ಮೇಕೆಗಳು ಇನ್ನೂ ಅದಾವ್ರಿ. ಒಬ್ಬೊಬ್ಬರು ಇಪ್ಪತ್ತು ಇಪ್ಪತ್ತೈದು ಮೇಕೆಗಳಾಗ್ಯಾವ ಸರ್.
ಅಭಿವೃದ್ಧಿ ಹಾಕೊಂಡು ಹೋಗಿ.
ಅಭಿವೃದ್ಧಿ ಮಾಡ್ಕೊಂತ ತಮ್ಮ ಫ್ಯಾಮಿಲಿಯನ್ನ ನಡ್ಸ್ಕೊಂತ ಹೊಂಟಾರ ಸರ್.
ಹ್ಮ್
ಈ ರೀತಿ ಮಾಡುವಾಗ ನಾವು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬೀಜ ಬ್ಯಾಂಕ್, ದೇಸಿ ಬೀಜ ಬ್ಯಾಂಕ್ ಅನ್ನ ಮಾಡಾಕ ಇದು ಮಾಡಿದ್ವಿ ಸರ್. ನಮ್ ಸರ್ ದೇಸಿ ಬೀಜ ಬ್ಯಾಂಕ್ ಮಾಡೋಣ, ಬೀಜದ ಬಗ್ಗೆ ಕೆಲಸ ಮಾಡ್ರಿ ನೀವು, ಬೀಜ ಸಂರಕ್ಷಣೆಯನ್ನ ಮಾಡ್ರಿ ಅಂತ ಹೇಳಂದ್ರು.
ಹ್ಮ್ ಹ್ಮ್
ಅವಾಗ ಬೀಜಗಳು ದೇಸಿ ಬೀಜಗಳು ಅಲ್ಲಿ ಅಲ್ಲೊಂದ್ ಸ್ವಲ್ಪ ಇಲ್ಲೊಂದ್ ಸ್ವಲ್ಪ ಸಿಗ್ತಿದ್ರು ಸರ್. ಅದು ಅಕ್ಕಡಿ ಕಾಳು ಅಂತ ತೆಗೆದಿರ್ತಿದ್ರು. ಒಂದ್ ಸ್ವಲ್ಪ ತರಕಾರಿ ಬೀಜಗಳನ್ನ ನಮ್ಮ ರೈತರು ಅದು ಮನ್ಯಾಗ ಹಿರಿಯರ್ ಇದ್ದಾರ ಒಂದ್ ಸ್ವಲ್ಪ ಸ್ವಲ್ಪ ಕಟ್ಟಿಡೋರು. ಅವಾಗ ನಾವ್ ಮನಿಗ್ ಹೋಗಿ ಬೀಜಗಳನ್ನ ತಂದು ಕಲೆಕ್ಟ್ ಮಾಡೇವ್ ಸರ್.
ಹ್ಮ್ ಹ್ಮ್ ಹ್ಮ್
ಕಲೆಕ್ಟ್ ಮಾಡಿ ಎರಡ್ ಸಾವಿರದ ಇಪ್ಪತ್ತರೊಳಗ ಒಂದು ಬೀಜ ಬ್ಯಾಂಕ್ ಅನ್ನ ಮಾಡಿದ್ವಿ ಸರ್. ಮಾಡಿದಾಗ ನಮ್ದು ಉಳಿತಾಯದ ಹಣ ಹದಿನೆಂಟು ಸಾವಿರ ರೂಪಾಯಿ ಇತ್ತು. ಹದಿನೆಂಟು ಸಾವಿರ ರೂಪಾಯಿ ಕೊಟ್ಟು ಒಂದ್ ಐದ್ ಕ್ವಿಂಟಲ್ ಸಾಮೆಯನ್ನು ತೊಗೊಂಡ್ರು ನಾವು. ಒಬ್ರು ರೈತರು ಮಂಜುನಾಥ್ ಮಾಡಿಕ್ನವ್ರ ಅಂತ ಒಳ್ಳೆಯ ರೈತರು ಸರ್.
ಹ್ಮ್
ಅವ್ರ ಕಡೆ ಸಾಮೆಯನ್ನು ಖರೀದಿ ಮಾಡಿ ನಾವು ಆ ರೈತರನ್ನ ಒಂದು ಸಭೆಯನ್ನು ಕರೆದ್ರು. ನೀವು ಸಿರಿಧಾನ್ಯಗಳನ್ನ ಬೆಳೀರಿ, ಒಂದ್ ಎಕರೆ ಬೆಳೀರಿ ಸಾಕು ಅಂತ ಹೇಳಿ ಅಂದಾಗ ಅವ್ರೇನಂದ್ರು, ಮೇವು ಕೆಡ್ತತಿ, ಆಮೇಲೆ ದ ಅದನ್ನ ಖರೀದಿ ಮಾಡೋರು ಯಾರಿಲ್ಲ ಸಿರಿಧಾನ್ಯಗಳನ್ನ, ಆ ಬೆಂಬಲ ಬೆಲೆ ಇಲ್ಲ ಅದಕ್ಕ, ಆಮೇಲೆ ಯಾರ್ ಖರೀದಿ ಮಾಡೋರು ಅಂತ ಹೇಳಿ ಪ್ರಶ್ನೆ ಮಾಡಾಕತ್ತಾರ ಸರ್.
ಹ್ಮ್
ಅವಾಗ ನಾವು ಒಂದ್ ಸ್ವಲ್ಪ ಧೈರ್ಯ ಮಾಡಿದ್ರು, ನಾವ್ ಖರೀದಿ ಮಾಡ್ತೇವಿ ಅಂತ. ಅಂದ್ರೆ ನಮ್ಗ ಧೈರ್ಯ ಅನ್ನಕ ನಮ್ದು ಸಹಜ ಆರ್ಗ್ಯಾನಿಕ್ಸ್ ಒಂದಿತ್ರಿ, ಸಹಜ ಸೀಡ್ಸ್ ಅಂತ ನಮ್ಮ ಒಂದ್ ಎರಡ್ ಪೀಸ್ ಇದಾವ್ ಸರ್ ದೊಡ್ಡ.
ಹ್ಮ್ ಅವ್ರ ಕಡೆಯಿಂದ ಮಾರಾಟ ಮಾಡ್ಬೋದು.
ಅದಕ್ ನಾವ್ ಶೇರ್ ಮನಿ ಹಾಕೇವ್ ಸರ್.
ಹ್ಮ್
ಅದೊಂದ್ ಧೈರ್ಯ ಐತ್ರಿ ನಮ್ಗ. ಅವಾಗ ನಾವೇನಂದ್ವಿ, ನಾವ್ ಖರೀದಿ ಮಾಡ್ತೇವಿ ಅಂತ ಹೇಳಂದ್ ಅವ್ರನ್ನ ಒಪ್ಪಿಸಿ ಆ ನಾವು ಸಂಘವನ್ನ ಅವಾಗ ಬೀಜ ಕೊಟ್ಟಿವ್ರಿ ಸರ್.
ಹ್ಮ್
ಇಲ್ಲಿ ನಮ್ಮ ಗ್ರಾಮದೊಳಗ ಒಂದ್ ಇಪ್ಪತ್ತು ರೈತರಿಗೆ ಕೊಟ್ಟಿವ್ರಿ. ನಮ್ಗ್ ಬೇಕಾದಂತವ್ರಿಗೆ, ನಮ್ಮ ಮಾತನ್ನ ಕೇಳೋಂತವ್ರ ಕನ್ವಿನ್ಸ್ ಮಾಡಿ ಅವ್ರಿಗೆ ಒಂದ್ ಎಕರೆ ಕಷ್ಟ ಕೊಟ್ಟಿವ್ರಿ ಸರ್ ಆ ವರ್ಷ.
ಹ್ಮ್
ಕೊಟ್ಟಾಗ ಮತ್ತ್ ಸುತ್ತಮುತ್ತ ಹಳ್ಳಿ ಕುಂಕೂರು, ಹನುಮನಹಳ್ಳಿ, ಮೆತ್ತಿಗಟ್ಟಿ, ಹಿರೇಬೆಂಡಿಗೇರಿ, ತಿಮ್ಮಾಪುರ, ನೀರ್ಲಿಗೆ ಕೊಟ್ಟಿವ್ ಸರ್. ಕೊಟ್ಟಾಗ ಐದ್ ಕ್ವಿಂಟಲ್ ಸಾಮೆ ಬೀಜ ಕೊಟ್ಟಿವ್ ಸರ್.
ಹ್ಮ್
ಕೊಟ್ಟಾಗ ಅವ್ರು ಮರನೇ ವರ್ಷ ನಮ್ಗೆ ಎರಡು ಹತ್ತು ಕ್ವಿಂಟಲ್, ಎರಡು ಪಟ್ಟು ಅಂದ್ರೆ ಒಂದ್ ಕೆಜಿ ಬೀಜ ಕೊಟ್ರು ಅವ್ರು ಎರಡ್ ಕೆಜಿ ಎರಡ್ ಕೆಜಿ ಕೊಡೋದು ನಮ್ದು ಇದೈತಿ ಸರ್.
ಎರಡು ಕೆಜಿ ಕೊಡ್ಬೇಕು. ಹ್ಮ್
ಅದು ಅಂದ್ರ ದಾಖಲೆಗಳನ್ನ ಮೇಂಟೆನ್ಸ್ ಮಾಡ್ತೇವೆ ನಾವು, ರಿಜಿಸ್ಟರ್ ಮೇಂಟೈನ್ ಮಾಡ್ತೇವ್ರಿ.
ಹ್ಮ್ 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 ಹ್ಮ್
ಸೀಡ್ ಬ್ಯಾಂಕ್ ಬುಕ್ ಅನ್ನ ಅವ್ರಿಗೊಂದ್ ಕೊಡ್ತೀವಿ, ನಮ್ಗೊಂದ್ ಕೊಡ್ತೀವಿ ಸರ್.
ಹ್ಮ್
ಅವ್ರ ಕಡೆಯಿಂದ ಸಿಗ್ನೇಚರ್ ತೊಗೊಂಡಿರ್ತೇವೆ, ಮೊಬೈಲ್ ನಂಬರ್ ತೊಗೊಂಡಿರ್ತಾರ. ಅದ ಮೂರ್ ತಿಂಗಳ ಬೆಳೆ ನಾಲ್ಕ್ ತಿಂಗಳಿಗೆ ನಾವು ಫೋನ್ ಮಾಡ್ತೇವ್ರಿ ಅವ್ರಿಗೆ.
ಹ್ಮ್
ಅಂದ್ರ ಹಾರ್ವೆಸ್ಟಿಂಗ್ ಮಾಡೋದು ಅದು ಆದ್ಮೇಲೆ ಫೋನ್ ಮಾಡ್ತೇವೆ.
ಒಂದ್ ತಿಂಗಳು ಟೈಮ್ ಹಿಡಿತದ.
ಫೋನ್ ಮಾಡಿದಾಗ ಅವ್ರು ಮರನೇ ವರ್ಷ ಕೊಟ್ರು ಸರ್. ಆ ಪ್ರಕಾರ ನಮ್ ಬೀಜಗಳನ್ನ ಕೊಟ್ರು. ಆಮೇಲೆ ಅವ್ರು ಬೇರೆ ಬೇರೆ ಬೀಜಗಳನ್ನ ಕೇಳಾಕತ್ರು. ಬರಗ ಕೇಳಿದ್ರು, ರಾಗಿ, ಊದ್ಲ, ಸಾಮೆ, ಕೊರ್ಲೆ.
ಹ್ಮ್
ಅಂದ್ರ ನಮ್ ರೈತರು ಯಾವ್ದು ಹೆಚ್ಚಿಗೆ ರೇಟ್ ಬರ್ತೈತಿ ಅದ್ರ ಮೇಲೆ ಕೆಲಸ ಹೆಚ್ಚಿಗೆ ಮಾಡ್ತಾರ ಸರ್.
ಹೌದು ಹೌದು
ಒಬ್ರು ಹಾಕಿದಪ್ಪ ಒಬ್ರಿಗೆ ರೇಟ್ ರೇಟ್ ಸಿಕ್ತು ಅಂದ್ರ ಅದನ್ನ ಪ್ರತಿಯೊಬ್ರು ಅದನ್ನ ತಗೊಂಡ್ ಹೋಗ್ಬಿಡ್ತಾರ ಸರ್.
ಹ್ಮ್
ಹಂಗಾಗಿ ಇಲ್ಲಿ ಹೆಚ್ಚಾಗಿ ಕೊರ್ಲೆಯನ್ನು ಜಾಸ್ತಿ ಬೆಳ್ಯಾಕತ್ತಾರ ಸರ್. ಸಾಮೆ ಎಷ್ಟು ಬೆಳಿತಾರೋ ಅಷ್ಟು ಪ ಕೊರ್ಲೆಯನ್ನ ಇಲ್ಲಿ ಬೆಳಿತಾರ ಸರ್.
ಹ್ಮ್
ಹಂಗಾಗಿ ನಾವು ಕೊರ್ಲೆಯನ್ನು ಕೊಡಾಕತ್ವಿ, ಊದ್ಲಾ ಕೊಡಾಕತ್ವಿ, ಅದ್ರ ನವಣಿ ಒಳಗ ಬೇರೆ ಬೇರೆ ವೆರೈಟಿಗಳ ಕೊಡಾಕತ್ವಿ ಸರ್.
ಮರ್ತದ್ದನ್ನ ಮತ್ತೆ ಶುರು ಮಾಡಿದ್ರಿ ನೀವು.
ಹ್ಮ್ ಹಾ ಮ ಶುರು ಮಾಡಿ ಸರ್.
ಹ್ಮ್
ಅಂದ್ರೆ ಇಲ್ಲಿ ಹೆಚ್ಚಾಗಿ ಕಮರ್ಷಿಯಲ್ ಬೆಳೆಗಳನ್ನು ಬೆಳಿತಿದ್ರು ಸರ್.
ಹ್ಮ್
ಮೆಕ್ಕೆಜೋಳ, ಹತ್ತಿ, ಭತ್ತ, ಕಬ್ಬು ಸ್ವಲ್ಪ ಒಂದ್ ಹತ್ತು ಪರ್ಸೆಂಟ್ ಅಷ್ಟೇ ಕಬ್ಬು ಬೆಳಿತಾರ ಸರ್.
ಹ್ಮ್
ಅದು ಈಗೀಗ ಬೆಳ್ಯಾಕತ್ತಾರ. ಹಂಗಾಗಿ ನಮ್ ಸಿರಿಧಾನ್ಯಗಳ ತರದ ಒಂದು ಸವಾಲಾಗಿತ್ತು. ಅವಾಗ ಅವ್ರಿಗೆ ಕನ್ವಿನ್ಸ್ ಮಾಡಿ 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 ತಂದ್ರು. ಆಮೇಲೆ ಅವ್ರ ರೈತರು ಬೆಳ್ಯಾಕತ್ತಾರಲ್ಲ ಸರ್, ಅವ್ರಿಗೆ ಲಾಭ ಅನಸ್ತ್ರು.
ಒಬ್ರು ನೋಡಿ ಒಬ್ರಿಗೆ ಬೆಳಿಬೇಕನ್ಸುತ್ತೆ.
ಹಾ ಲಾಭ ಅಂದ್ರ ಮೇವು ದನಕರಕ್ಕ ಮೇವಕ್ಕ ಸರ್.
ಹ್ಮ್ ಹೌದು.
ಆಮೇಲೆ ಖರ್ಚು ಕಡಿಮೆ, ಆ ಮತ್ ಖರೀದಿನೂ ನಾವು ಮಾಡಾಕತ್ತೀವ್ರಿ.
ಹ್ಮ್
ಮಾಡಾಕತ್ತಾಗ ಅವ್ರಿಗೆ ರೈತರಿಗೆ ಇದಾತ್ರ. ಹೋದ ವರ್ಷ ಸುಮಾರು ಎರಡ್ ಮೂರ್ ಸಾವಿರ ಹೆಕ್ಟರ್ ಕೊರ್ಲಿ ಬೆಳದಾರ ಸರ್. ಇಲ್ಲಿ ಒಂದ್ ರೈತ ಹತ್ತ್ ಎಕರೆ ಬೆಳಿತಾನ್ರ.
ಹೋ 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 ಹ್ಮ್
ಇರಿಗೇಷನ್ ಐತ್ರ ಸರ್. ಬ್ಯಾಸಿಗೆ ಹತ್ತ್ ಎಕರೆ ಕೊರ್ಲಿ ಬೆಳಿತಾರ.
ಎಲ್ಲರದ್ದು ನೀವೇ ಖರೀದಿ ಮಾಡೋದು?
ನಾವು ಮತ್ತ ನಮ್ಮ ದೇವದಾನ ಅಂತ ದೇವದಾನ ಕಟ್ಟಿ ಸರ್.
ಹ್ಮ್
ಸಂಘ ಸಣ್ಣದು, ಸಂಘದೊಳಗ್ ಬಂಡವಾಳ ಇರಂಗಿಲ್ಲ ಅಂತ ಹೇಳಂದು ಒಂದ್ ಏಳ್ನೂರು ರೈತರು ಸೇರ್ಕೊಂಡು ಆಮೇಲೆ ಐವತ್ತೆರಡು ನಲವತ್ತೊಂಬತ್ತು ಎಸ್ ಎಚ್ ಗಳನ್ನ ಹಾಕೊಂಡೇವ್ ಸರ್.
ಹೌದು.
ಇನ್ನೂ ಬಾಳ ಅದಾವ್ರ ನಮ್ಮ ಎಸ್ ಎಚ್ ಇ.
ಅಂದ್ರೆ ನೀವು ಶುರು ಮಾಡ್ಬೇಕಾದ್ರೆ ಎಷ್ಟು ಜನ ಸೇರ್ಕೊಂಡಿದ್ರಿ?
ಸಂಘ ಮಾಡಿದ್ದು ಹದ್ನಾಲ್ಕು ಜನ.
ಹದ್ನಾಲ್ಕು ಜನ. ಆಮೇಲೆ ಅಭಿವೃದ್ಧಿ ಆಗಿದ್ದು ಎಷ್ಟು ಎಷ್ಟರವರೆಗೂ?
ಆ ಅಭಿವೃದ್ಧಿ ಈಗ ಎಫ್ ಪಿ ಸಿ ಐತ್ರಿ ಸರ್ ನಮ್ದ ಓನ್.
ಹಾ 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 ಹಾ
ಹಾ ಸರ್, ಐವ ನಲವತ್ತೊಂಬತ್ತು ಸಂಘಗಳದಾವ ಸರ್.
ಹಾ ಹಾ ಹಾ
ನಮ್ ಅದ್ರೊಳಗೆ ಎಲ್ಲಾ ಮಹಿಳೆಯರು ಮೌಲ್ಯವರ್ಧನೆ ಮಾಡ್ತಾರೆ ಸರ್.
ಹ್ಮ್
ಸಿರಿಧಾನ್ಯದ ಮೌಲ್ಯವರ್ಧನೆ ಮಾಡ್ತಾರ. ಆಮೇಲೆ ದಾ ಬೇಳೆಗಳನ್ನು ಮಾಡ್ತಾರೆ ಸರ್. ಒಂದು ಸಂಘ ಇದು ನರ್ಸರಿ ಮಾಡೈತೆ ಸರ್. ನಮ್ದೇ ಒಂದ್ ಸಂಘ ನರ್ಸರಿ ಮಾಡೈತ್ರಿ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಪ್ರತಿಯೊಂದು ಸಂಘದವ್ರು ಒಂದೊಂದ್ ಕೆಲಸ ಮಾಡ್ತಾರ. ಒಬ್ರು ರೊಟ್ಟಿ ಮಾಡ್ತಾರ, ಒಬ್ರು ಸಿರಿಧಾನ್ಯ ಶಾವ್ಗಿ ಮಾಡ್ತಾರ, ಒಬ್ರು ಪೌಡರ್ ಮಾಡ್ತಾರ, ಒಬ್ರು ಚಕ್ಲಿ ನಿಪ್ಪಟ್ಟು ಮಾಡ್ತಾರ. ಹಿಂಗ್ ಪ್ರತಿಯೊಬ್ರು ಒಂದೊಂದ್ ಕೆಲಸ ಮಾಡ್ತಾರ ಸರ್.
ಹ್ಮ್ ಅಂದ್ರೆ ಸಿರಿಧಾನ್ಯದಲ್ಲೂ ಉಪ ಉತ್ಪನ್ನಗಳು ಮಾಡ್ತಾ ಇದ್ರಿ.
ಮಾ ಹಾ ಮಾಡ್ತೇವೆ. ಸುಮಾರು ಮೂವತ್ತು ವೆರೈಟಿ ಉತ್ಪನ್ನಗಳು ಸಿಗ್ತಾವ್ ಸರ್ ನಮ್ಮ ಹತ್ರ ಸಿರಿಧಾನ್ಯದ.
ಹ್ಮ್ ಹ್ಮ್ ಏನೇನ್ ಸಿಗ್ತಾವ ಒಂದ್ಸತಿ ಹೇಳಿ.
ಸಿರಿಧಾನ್ಯದ ಶಾವ್ಗಿ ಸಿಗ್ತಾವೆ ಸರ್.
ಹಾ ರೀ.
ಒಂಬತ್ತು ವೆರೈಟಿ ಸಿರಿಧಾನ್ಯ ಶಾವ್ಗಿ ಮಾಡ್ತೇವೆ ರೀ.
ಹ್ಮ್
ಐದು ವೆರೈಟಿ ರೊಟ್ಟಿ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಮ ಕಡೆ ಆರು ವೆರೈಟಿ ಅಕ್ಕಿ ಸಿಗ್ತದೆ, ರವೆ ಸಿಗ್ತದೆ ಸರ್, ಹಿಟ್ಟು ಸಿಗ್ತದೆ ರೀ.
ಹ್ಮ್
ಆಮೇಲೆ ಹೆಲ್ತ್ ಡ್ರಿಂಕ್ಸ್ ಅಂತ ಮಾಡ್ತೀವಿ ರೀ. ರಾಗಿ ಸ್ಪೆಷಲ್ ಮಾಲ್ಟ್ ಮಾಡ್ತೀವಿ ಸರ್. ರಾಗಿ ದೋಸೆ ಮಿಕ್ಸ್ ಮಾಡ್ತೀವಿ.
ಈ ತರ ಎಲ್ಲಾ ತರದ ಪ್ರಾಡಕ್ಟ್ಗಳನ್ನ ಈಗ ತಯಾರು ಮಾಡ್ತಾ ಇದ್ರಿ.
ಹಾಂ, ಆಮೇಲೆ ಚಕ್ಲಿ, ಹಾಂ ಚ ಹಾಂ ಚಕ್ಕಲಿ ನಿಪ್ಪಟ್ಟು ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮತ್ತೆ ಅಡಿಗೆನೂ ಮಾಡ್ತಾರೆ, ನ್ಯೂಟ್ರಿಷನ್ ಪ್ರೋಗ್ರಾಮ್ ಕೊಡ್ತಾರೆ. ನಮ್ಮ ಪ್ರತಿಯೊಂದು ಕಾರ್ಯಕ್ರಮ, ನಮ್ಮ ಸಹಜದ ಕಾರ್ಯಕ್ರಮ ಏನೇ ಇದ್ರು ನಾವು ನ್ಯೂಟ್ರಿಷನ್ ಕಾರ್ಯಕ್ರಮಗಳನ್ನ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಅಂತ ಸಂದರ್ಭದೊಳಗೆ ಸಿರಿಧಾನ್ಯದ ಅಡಿಗೆಗಳನ್ನ, ಅಂದ್ರೆ ಮರೆತು ಹೋದ ಖಾದ್ಯಗಳ ಅಡಿಗೆಯನ್ನ ತಯಾರಿಸಿ ಮಾಡ್ತಾರೆ ಸರ್.
ಆ, ಈಗ ಹ್ಮ್, ಇಡೀ ಆ, ಪ್ರಪಂಚದಲ್ಲೇ ಒಂದು ವಿಶೇಷ ಪ್ರಶಸ್ತಿಯನ್ನ ನಿಮ್ಮ ಸ- ಸಂಘ ಸಂಸ್ಥೆ ಪಡೆದಿದೆ.
ಹಾಂ, ಹೌದು, ಭಾಳ ಖುಷಿ ಆಯ್ತು ಸರ್.
ಆ, ನಿಮ್ಗೆ ಹೆಂಗ ಅನಿಸ್ತದ್ರಿ?
ಯಾವ ನಾವು ಹೊರಗೆ ಹೋಗೋದಂತರ್ನ ನಮ್ಮನ್ನ ಈ ವಿಶ್ವಕ್ಕೆ ಪರಿಚಯ ಮಾಡ್ಯಾರಲ್ಲ ಸರ್, ಅದು ಸಹಜ ಸಮೃದ್ಧಕ್ಕ ಸಲ್ಬೇಕು ಸರ್. ಸಲ ಸಹಜ ಸಮೃದ್ಧಕ್ಕೆ ಆಮೇಲೆ ರೈತರು ಹೆಲ್ಪ್ ಮಾಡ್ಯಾರ ಸರ್ ನಮ್ಗೆ.
ಹ್ಮ್ ಮುಖ್ಯವಾಗಿ ಅಂದ್ರೆ ನಿಮ್ ಚಟುವಟಿಕೆನೂ ಮುಖ್ಯ ಅಲ್ಲ.
ನಾವು ಕರೆದ ಹಾ ಹಾ ನಮ್ ಹಾ ಸರ್, ನಮ್ಮ ಚಟುವಟಿಕೆ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಕರೆದ್ರ ರೈತರು ಬರ್ತಾರೆ ಸರ್ ನಮ್ಗೆ.
ಹ್ಮ್. ಈಗ ಸುಮಾರು ಎಲ್ಲಾ ಪ್ರತಿಯೊಂದು ಹಳ್ಳಿಗೂ ಪ್ರತಿಯೊಂದು ಜಿಲ್ಲೆಗೂ ಆ, ಮಹಿಳಾ ಸಂಘಗಳಿದಾವ.
ಹಾ ಸರ್, ಅದಾವ ಸರ್.
ಆ, ಮಾಡ್ತಾರ, ಕೆಲವೊಬ್ರು ಅರ್ಧಕ್ ನಿಲ್ಲಿಸ್ತಾರ, ಕೆಲವೊಬ್ರು ಮುಂದುವರ್ಸ್ಕೊಂಡು ಹೋಗ್ತಾರ.
ಅಂದ್ರ ಅವ್ರಿಗೆ ಸಪೋರ್ಟ್ ಇರಂಗಿಲ್ಲ ಸರ್.
ಅವ್ರವ್ರ ಚಟುವಟಿಕೆ ಮ್ಯಾಲ ಅವ್ರವ್ರ ಹೊಂದಾಣಿಕೆ ಮ್ಯಾಲ ಅಭಿವೃದ್ಧಿ ಆಗ್ತದ್ರಿ.
ಹ್ಮ್ ಹೌದ್ ಸರ್, ಹೌದ್. ಒಬ್ರಿಗೆ ಸಪೋರ್ಟ್ ಇರ್ತತಿ, ಅವ್ರಿಗೆ ಮಾಡಕ್ ಮನ್ಸ್ ಇರಂಗಿಲ್ಲ ಸರ್.
ಹೌದು.
ಆ ನಮ್ಮ ನಮಗ್ ಸಪೋರ್ಟ್ ಐತಿ, ಈ ಕಡೆ ಮಾಡಕ್ ಮನ್ಸು ಐತಿ ಸರ್.
ಆ, ಮತ್ತೆ ಇನ್ನೊಂದು ಮುಖ್ಯವಾಗಿ ಅಂದ್ರೆ ಎಲ್ಲಾ ರೈತರು ಸಮಾನ ಮನಸ್ಕರು ಇರ್ಬೇಕು.
ಹಾ ಹಾ ಹೌದ್ ಹಾ ಹಾ ಹೌದ್ ಹೌದ್ ಸರ್, ಹೌದ್.
ಒಬ್ರು ಏನ್ ನಿರ್ಧಾರ ತಗೊಂತಾರ ಅದಕ್ಕೆಲ್ಲರೂ ಬದ್ಧವಾಗಿದ್ರೆ ಕೆಲ್ಸಗಳು ಆಗ್ತಾವ. ವಿರೋಧ ಒಬ್ರು ಮಾಡೋದು, ಒಬ್ರು ವಿರೋಧ ಮಾಡೋದು ಮಾಡಿದ್ರೆ ಕಷ್ಟಗಳಾಗ್ತವ.
ಅಂದ್ರ ನಮ್ಮ ಸಂಘದೊಳಗಿರೋರು ನಾವ್ ಯಾರು ಶ್ರೀಮಂತರದು ಯಾರಿಲ್ಲ ಸರ್.
ಹ್ಮ್ ಹ್ಮ್
ಇದ್ರೊಳಗ ಎಲ್ಲಾರು ಕೂಲಿ ಮಾಡ್ಕೊಂಡ್ ತಿನ್ನೋರು. ಹಾಫ್ ಎಕರೆ ಒಂದ್ ಎಕರೆ ಅಷ್ಟ ಹೊಲ ಐತಿ ಸರ್, ಯಾರ್ದೇ ಹೆಚ್ಚಿಗಿಲ್ಲ. ಹಂಗಾಗಿ ನಮ್ಮ ಮನಸ್ಥಿತಿ ಅಲ್ಲಿಗೆ ಸೀಮಿತವಾಗೈತಿ ಸರ್. ಈಗ ಅದ್ರೊಳಗ ನಾವ್ ಏರುಪೇರು ಇದ್ವಿ ಅಂದ್ರೆ ನಮ್ಮ ಮನಸ್ಥಿತಿನೂ ಬೇರೆ ಇರ್ತೈತಿ, ಅದ್ರ ಒಂದ್ ಸ್ವಲ್ಪ ಭೇದ ಭಾವ ಹುಟ್ತೈತಿ ಸರ್.
ಹ್ಮ್
ಹಂಗಾಗಿ ನಾವ್ ಯಾರು ಅಂತವ್ರು ಇಲ್ರಿ. ಅದ್ರೊಳಗ ಹದ್ನಾಲ್ಕು ಜನ ಅದಾವೆ ಅಂದ್ರು ಹದ್ನಾಲ್ಕು ಜನನು ಕೂಲಿ ಮಾಡ್ಕೊಂಡು ಊಟ ಮಾಡೋದು ಸರ್.
ಹ್ಮ್ ಹ್ಮ್ ನಮಸ್ಕಾರ ರೀ ಅಕ್ಕ, ನಿಮ್ ಪರಿಚಯ ಹೇಳ್ರಿ ಅಕ್ಕ.
ನಮಸ್ಕಾರ ರೀ. ನಾ ಸೈನಾಜ್ ಬಿ ಹಳೆ ಮನೆ ಅಂತ ರೀ.
ಹಾ ಹಾ ಈ ನೀವು ಈ ಸ್ವಸಹಾಯ ಸಂಘ ಸೇರಿದಾಗ್ಲಿಂದ ಹೆಂಗ್ ಅನ್ಸದ್ರಿ ನಿಮ್ ಕುಟುಂಬಕ್ಕಾಗ್ಲಿ ಮತ್ತೆ ಬೇರೆ ರೈತರಿಗಾಗ್ಲಿ?
ಈ
ನೀವು ಮಾಡೋದು ಒಂಥರ ಸಮಾಜ ಸೇವೆನೆ.
ಹಾಂ,
ಆ, ನಿಮ್ಗೆ ಹೆಂಗ್ ಅನ್ಸಕತ್ತದ್ರಿ? ಯಾವ ತರ ಅಭಿವೃದ್ಧಿ ಆಗಿರಿ?
ಅಭಿವೃದ್ಧಿ ಚಲೋ ಆಗೈತ್ರಿ. ಸಂಘ ಸೇರಿಂದ ನಮ್ಗೆ ಎಲ್ಲಾ ಥರದಿಂದ ಸೌಲಭ್ಯ ಸಿಕ್ಕತಿ.
ಹಾ
ನಾವು ನಾಲ್ಕು ಗೋಡೆ ಒಳಗೆ ಇದ್ದವ್ರು ಎಲ್ಲಾ ಥರದಿಂದ ನಾ ಅಡ್ಡಾಡೀವಿ, ಎಲ್ಲಾ ಬತ್ತೇನಿನ್ನು ಎಲ್ಲಾ ಲೋಕಾನ್ ನೋಡಿ ಜಗತ್ತು ಸುತ್ತೇವ್ರಿ ನಾ ಈಗ.
ಹಾ ರೀ.
ಇದ್ರ ಸಲುವಾಗಿ ನಮಗ್ ಭಾಳ ಖುಷಿ ಆಗೈತ್ರಿ ಇದು ಸಂಘ ಸೇರಿಂದ.
ಹ್ಮ್
ಫಸ್ಟ್ ನಾವು ನಮ್ಮ ಮನಿ ಒಳಗೆ ಅಷ್ಟೇ ಇರ್ತಿದ್ವಿ ರೀ.
ಹಾ
ಈಗ ಈ ಸಂಘಿಗೆ ಸೇರಿಂದ ನಾಲ್ಕು ಗೋಡೆ ಬಿಟ್ಟು ಹೊರಗೆ ಬಂದೇವಿ. ಹೊರಗೆ ಬಂದು ಎಲ್ಲಾರ ಥರ ಎಲ್ಲಾರ ಕೂಡಕಿನ ಬೆರ್ತೇವ್ರಿ. ಈಗ ನಾವು ಬೆರ್ತು ನಮ್ಗೆಲ್ಲಾ ಈ ಸಂಘಿಲಿಂದ ಎಲ್ಲಾ ಮಾಹಿತಿ ಅನುಭವ ಎಲ್ಲಾ ಸಿಕ್ಕತ್ರಿ ನಮ್ಗೆ.
ಹ್ಮ್ ಹ್ಮ್ ಅಷ್ಟೇ ಅಲ್ದೆ ನಾಲ್ಕು ಜನರಿಗೆ ಒಳ್ಳೆ ಕೆಲ್ಸನೂ ಸೃಷ್ಟಿ ಆಗ್ಯದ್ರಿ.
ನಮ್ ಒಳ್ಳೇದಾಗೈತ್ರಿ. ಹಾ, ಅಷ್ಟ್ರ ಕೆಲ್ಸಾನು ಸಿಕ್ಕತ್ರಿ ಹನ್ನೆರಡು ಜನರಿಂದ. ಮತ್ತ್ ಹೊರಗ್ ಮತ್ತೊಂದ್ ಹತ್ತಾರು ಸಂಘಗಳನ್ನು ಅಭಿವೃದ್ಧಿ ಆಗ್ಯಾವ್ರಿ ಸಂಘಿನ್ಲಿಂದ.
ಹ್ಮ್ ಹ್ಮ್ ಬೇರೆ ರ- ರೈತ ಮಹಿಳೆಯರಿಗೆ ನೀವೇನು ಹೇಳಕ್ ಇಷ್ಟಪಡ್ತೀರಿ?
ಅವರು ನಮ್ ತರ ಮುಂದುವರೆದು ಚಲೋ ಹಾಗೆ ಅವ್ರಿಗೆ ಈಗ ಈಗಾಗ್ಲೇ ಖುಷಿ ಸಿಕ್ಕತ್ರಿ. ಈಗ ಅವ್ರುನು ಈ ಸಂಘಿಗನಂತ ನಾವು ಸೇರ್ಬೇಕು, ನಾವು ಹಿಂಗ ನಾವು ಮುಂದ್ವರ್ದ್ರ ನಾವು ಇಷ್ಟೆಲ್ಲಾ ಇದು ಮಾಡ್ಬೋದು ಅಂತ ಅವ್ರಿಗೆ ಅನ್ಸೈತ್ರಿ.
ಹ್ಮ್.
ಈಗ ಬೇರೆ ಬೇರೆದವ್ರಿಗುನ ಅವ್ರು ನಮ್ ಕೂಡ ಇದು ಆಗಕ್ ಬಡದಾಡತ್ತಾರ ಈಗ.
ಹ್ಮ್.
ನಾವ್ ಹಂಗಂತನ ಮತ್ತ್ ಈಗ ಒಂದ್ ಸಂಘ ಬಿಟ್ಟು ಮತ್ತ್ ಇನ್ನು ಎರಡ್ ಮೂರ್ ಸಂಘ ನಮ್ ಸಂಘಕ್ ಸೇರ್ಕೊ ಸೇರ್ಸ್ಕೋಬೇಕಂತ ನಾವ್ ಪ್ರಯತ್ನ ಪಡಾಕತ್ತೇವ್ರಿ.
ಹ್ಮ್ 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 ಹ್ಮ್.
ನಮ್ ತರ ಅವ್ರು ಮುಂದ್ ಬರ್ಲಿ, ನಮ್ ತರ ಅವ್ರು ಇದು ಆಗ್ಲಿ ಅಂತನ ನಾವು ಪ್ರಯತ್ನ ಪಡಾತೇವ್ರಿ.
ಓಕೆ ರೀ, ತುಂಬಾ ತುಂಬಾ ಧನ್ಯವಾದಗಳ್ರಿ. ನಮಸ್ಕಾರ.
ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.